ಬೀಳಗಿ ತಾಲೂಕು ಹಾಗೂ ಬೀಳಗಿ ಕ್ಷೇತ್ರದಲ್ಲಿ ಈ ನೀರಾವರಿ ಯೋಜನೆಗಳಿಂದ ಸಾಕಷ್ಟು ಜಮೀನು ಸೌಳು ಜವಳಾಗಿದೆ.
ಪ್ರಸ್ತಾವನೆ.
ಆ ಕೆಲವು ಭೂಮಿ ಅಂತೂ ಬಿತ್ತಲಿಕ್ಕೆ ಬರಲಾರದಷ್ಟು ಬರಿಬಾದಾಗಿ ಹೋಗಿದೆ. ದಯಮಾಡಿ ಅದಕ್ಕೆ ನಾನು ಕೃಷಿ ಸಚಿವ ಮುಖಾಂತರ ಕೃಷಿ ಸಚಿವರನ್ನು ಒತ್ತಾಯ ಮಾಡ್ತೀನಿ.
ಓಕೆ ಓಕೆ
ಹೆಚ್ಚಿನ ಹಣ ಬೀಳಗಿ ಕ್ಷೇತ್ರಕ್ಕೆ ಸೌಳು ಜವಳು ತೆಗೀಲಿಕ್ಕೆ ಕೊಡಬೇಕು. ಅನಂತರ ಅದಕ್ಕೆ ಬೇಕಾದಂತ ಗೊಬ್ಬರ ಮತ್ತೊಂದು ಜಿಪ್ಸಮ್ ಕೊಡುವಂತ ವ್ಯವಸ್ಥೆ ಮಾಡಬೇಕಂತ ಒತ್ತಾಯ ಮಾಡ್ತೀನಿ.
ಓಕೆ ಮುತ್ತಿಮೋಡ್ ಒಂದೇ ಪ್ರಸ್ತಾವನೆ ಮಾತಾಡಿ ಕೂತ್ಕೊಳ್ಳಿ.
ಅಧ್ಯಕ್ಷ ಹತ್ರ ಮಾತನಾಡಿದೀನಿ, ಅದನ್ನ ಕ್ಲಿಯರ್ ಮಾಡ್ತೇನೆ.
ಆಯ್ತು.
ಆಮೇಲೆ ಜಿ ಟಿ ಪಾಟೀಲ್ ಅವರು ಸವಳು ಜವಳು ಬಗ್ಗೆ ಪ್ರಸ್ತಾಪನೆ ಮಾಡಿದ್ದಾರೆ. ಅದು ಕಳೆದ ಎರಡ್ ಮೂರು ವರ್ಷದಲ್ಲಿ ಸಾಕಷ್ಟು ಕೇಂದ್ರದ ಒಂದು ಯೋಜನೆ ಇತ್ತು. ಕಳೆದ ಬಾರಿ ನಾವು ಹದಿಮೂರು ಕೋಟಿ ಹೆಚ್ಚಿನ ಅನುದಾನ ತಗೊಂಬಂದು ಪ್ರಯತ್ನ ಮಾಡಿದ್ವಿ. ಈ ಬಾರ ಈ ಬಾರಿ ಅನುದಾನ ಬಿಡುಗಡೆ ಮಾಡಿಲ್ಲ. ಒಂದು ಕೋಟಿ ಎಪ್ಪತ್ತು ಲಕ್ಷದ ಇರೋ ಮಾತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಹಳೆ ಬಾಕಿನೇ ಒಂದು ಕೋಟಿ ಮೂವತ್ತು ಲಕ್ಷದವರೆಗೂ ಇತ್ತು, ಅದನ್ನು ಮಾಡಿದ್ದೀವಿ ನಾವು. ಅವರು ರಾಜ್ಯ ಕೇಂದ್ರದಿಂದ ಬರದೇ ಇದ್ರೆ ರಾಜ್ಯ ಸರ್ಕಾರದಲ್ಲಾರು ವಿಶೇಷವಾಗಿ ಇದನ್ನು ಮಾಡಬೇಕು ಅಂದಿದ್ದಾರೆ. ನಾವು ಮುಖ್ಯಮಂತ್ರಿಯವರ ಹತ್ರ ರಿಕ್ವೆಸ್ಟ್ ಮಾಡಿದ್ದೀನಿ, ಇದನ್ನ ಸಂಪೂರ್ಣವಾಗಿ ಮಾಡಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ. ಆದಷ್ಟು ಜಿ ಟಿ ಪಾಟೀಲ್ ಅವರು ಹೇಳಿದ ಬಗ್ಗೆ ಕೇಂದ್ರ ಸರ್ಕಾರಕ್ಕೂ ನಾನು ಪತ್ರ ಬರೆದಿದ್ದೀನಿ. ಅಲ್ಲಿಂದನೂ ಹಣ ತರುವಂತ ಪ್ರಯತ್ನ ಮಾಡ್ತೀವಿ. ನಮ್ಮ ರಾಜ್ಯದಿಂದನೂ ಸಹ ಬಿಡುಗಡೆ ಮಾಡಿಸ್ಕೊಂಡು ಏನಾದರೂ ಅವರಿಗೆ ಆ ಭಾಗದ ಈ ತರದ ಒಂದು ಏಳೆಂಟು ಹತ್ತು ತಾಲೂಕಿನಲ್ಲಿ ಜಾಸ್ತಿ ಇದೆ ಬೆಳಗಾಂ ಭಾಗದಲ್ಲಿ, ಅದನ್ನು ಪ್ರಯತ್ನ ಮಾಡ್ತೀವಿ.
ಚನ್ನಬಸಪ್ಪ ಚೆನ್ನಿ.
ಧನ್ಯವಾದಗಳು.